ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಸರ್ವವಿಘ್ನೋಪಶಾಂತಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ತೃತೀಯಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ದಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಭ್ರೂಣವರ್ಣಂ ತದಾತ್ತಮಂ ನಾದಚೈತಾನಿ ನಮಾಮಿ ತ್ರಿಶಂಶಯರ್ಭಟೇ ನರ. ಲಗ್ನ ವಿಘ್ನ ಭಯಂ ತತ್ವ ಸರ್ವ ಸಿದ್ಧಿಕರೋ ಪ್ರಭೋ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಸಾಂಬದೇ ನಮಃ. ಪಾರ್ವತಿ ಶಿವ ಹರ ಮಹಾದೇವ ಅಂಬಾ ಭವಾನಿಗೆ ಜೈ. ರಾಜರಾಜೇಶ್ವರ ಮಾತಾ ಕಿ ಜೈ. ಆ ಪರಮ ಪರ ದೇವತೆಯು ರಣದಲ್ಲಿ ದುರುಳರ ಶಿಲೋಮನ ಹೃದಗ್ರಹರಣ ಕೊಂಡಳು ಸುರರು ನಲಿಯಲಿ ಕಾಗ ಮಹಾಲಕ್ಷ್ಮೀ. ಕಂಡು ರಸಿಲೋಮ ರಣ ಪ್ರಚಂಡ ದೈತ್ಯ ಪರಾಕ್ರಮನು ಕಂಡು ಕೆಂಡವಾದನು ಕೇ ಕೆದರಿದವು ಕಣ್ಣುಗಳು ಕೆಂಗಿಡಿಯಾಗಿ ಖಂಡಿಸಿದಳು ಮಹಾಬಲವ ಕಂಡ ಕಂಡ ಮಾಡುವವನವಳ ನೆನೆತ ನೆನೆತ ಉದ್ದಂಡ ಕೋದಂಗಕ್ಕೆ ಕೋದಂಡಕ್ಕೆ ಓಡಿದ ನಾಗಮಾರ್ಗಣೆಯ. ಒತ್ತಿದನು ತನ್ನಯ ಬಲವು ಸಹ ಮೆತ್ತಿದನು ಶರಗಳಲ್ಲಿ ದೇವಿಯ ತೆತ್ತಿಸಿದ ನಂಬಿನಲಿ ಸಿಂಹ ರೋಮ ರೋಮದಲ್ಲಿ. ಎತ್ತ ಕಾಣಲು ಬಾನದೈ ಜಗ ವೆತ್ತಲೆತ್ತಲು ಶರಮಯವು ಕಾರ್ಗತ್ತಲೆಯ ಮುಸುಗಿದುದು ರಸಿಲೋಮನ ಶರಾಳೆಯಲಿ.
ಕೇಳಿರೈ ಶೌನಕರೇ, ಒಡವೆಯ ಮೇಲೆ ಬಾಳ ತುಷಾರ ಕವಿದಲು ಕಾಳಿತಾ ಛೇದಿಸಿದಳ ರಸಿಲೋಮನಂಬುಗಳ ಹೂಳಿದಳು ಶರದಿಂದ ಲವನ ಬಾಳ ಬಾಣದ ಎದೆಯ ಸಾರಥಿಯ ಮೇಲೆ ಧನುರಥ ಹಯವ ಕಡಿದಳು ಕೆದರಿದಳು ಬಲವ. ಮತ್ತೆ ಧನುರಥ ಸಹಿತ ದೇವಿಯು ಮುತ್ತಿದನು ಸರಳಿನಲಿ ಮದೇವಿಯು ಮತ್ತೆ ಕಡಿದಳು ರಥವ ಮತ್ತಡರಿದನು ಹೊಸ ರಥವ. ಇದ್ದ ಕೇಳ ಈ ಪರಿಯಲಂತೈ ಒತ್ತು ಲೆಕ್ಕದೆ ಕರತ ಕಡಿಯ ಸೈ ಮತ್ತೆ ಮೆಚ್ಚ ಮೆಚ್ಚಂದನಾರಸಿಲೋಮ ದೇವಿಂಗೆ. ಸ್ತ್ರೀಯೊಳ ಸ್ತ್ರೀಯಲ್ಲ ನೀ ಬಲ ಗೈಯ ಉಳ್ಳವಳಹುದು ಜಗದಲ್ಲಿ ಸ್ತ್ರೀಯರಿಗೆ ನಿನ್ನಂತೆ ಸಾಮರ್ಥ್ಯಿಲ್ಲ ಹುಸಿಯಿಲ್ಲ. ಮೈಗಳ್ಳರು ನಿರ್ಜರರು ನಿನ್ನೊಯ್ಯನೇ ಕೊಲ್ಲಸಿಲ್ ಕೊಲ್ಲಸಲ್ಕೆ ತಂದರು ಗೈಯ ಗಾದೆನು ಕೊಲ್ಲೆ ಹೋಗೆಂತೆಂದರ ಸಿಲೋಮ. ಸಾಂಬಜೈ ನಮಃ ಪಾರ್ವತಿ ಪರಮಾದೇವ ಅಂಬಾ ಭವಾನಿಗೆ ಜೈ, ರಾಜರಾಜೇಶ್ವರ ಮಾತಾ ಕಿ ಜೈ.
ಓಂ ನಮಃ ಶಿವಾಯ. ಶ್ರೀ ದೇವಿ ಮಹಾತ್ಮೆ ಪುರಾಣದ ಶವ ಶರನ್ನವರಾತ್ರಿಯ ನಾಲ್ಕನೇ ದಿನದಲ್ಲಿ ನಾವು ಪ್ರವೇಶ ಮಾಡಿದ್ದೇವೆ. ಆ ದೇವಿಯ ಪಾದಗಳಿಗೆ ಪಡಬಟ್ಟು, ಶ್ರೀಮಠದ ಎಲ್ಲ ಪುಣ್ಯಪುರುಷರಿಗೆ ಪಡಬಟ್ಟು, ಎಲ್ಲ ಭಕ್ತ ಬಂಧುಗಳಲ್ಲಿ ನಮಸ್ಕರಿಸುತ್ತಾ ಅಧ್ಯಾಯ ಐದು ದೇವಿ ಮಹಾತ್ಮೆಯಲ್ಲಿ ಬಹಳ ಮುಖ್ಯವಾಗಿರುವಂಥ ಅಧ್ಯಾಯ. ಈ ಅಧ್ಯಾಯದಲ್ಲಿ ಪರಮ ಪರದೇವತೆಯು ರಣದಲ್ಲಿ ದುರುಳ ರಸಿಲೋಮನ ಮತ್ತು ರುದಗ್ರನ ಹರಣಕೊಂಡಳು, ಪ್ರಾಣವನ್ನು ತೆಗೆದುಕೊಂಡಳು ಆ ಮಹಾಲಕ್ಷ್ಮಿ ಎನ್ನುವಂಥದ್ದನ್ನು ನೋಡುತ್ತೇವೆ. ಮಾನವನ ಶರೀರವೂ ಒಂದು ರಣರಂಗ. ಇದರಲ್ಲಿ ಅಸುರಿ ಶಕ್ತಿಗಳು ಮತ್ತು ದೈವಿ ಶಕ್ತಿಗಳು ಎರಡೂ ಇರುತ್ತವೆ. ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ಒಳ್ಳೆಯ ಗುಣಗಳು ಮತ್ತು ಕೆಟ್ಟ ಗುಣಗಳು ಇರುತ್ತವೆ. ಅವೆರಡರ ನಡುವೆ ಸದಾ ಕಾಲ ಯುದ್ಧವು ನಡೆಯುತ್ತಲೇ ಇರುತ್ತದೆ. ಇಲ್ಲಿ ಜ್ಞಾನದ ಬಲದಿಂದ ಆತ್ಮಶಕ್ತಿಯನ್ನು ಜಾಗೃತಿಗೊಳಿಸಿ ಅಥವಾ ಯೋಗದ ಬಲದಿಂದ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿ ವ್ಯಕ್ತಿ ತನ್ನೊಳಗಿರುವ ಅಸುರಿ ಗುಣಗಳನ್ನು ದಮನಗೊಳಿಸಿ ಸದ್ಗುಣಗಳಿಗೆ ಆಶ್ರಯ ನೀಡುವುದೇ ನಿಜವಾದ ಸಾಧನೆ. ಈ ಅಧ್ಯಾಯದಲ್ಲಿ ರಸಿಲೋಮ ರುದಗ್ರ ಅಂತಕ್ಕಂಥ ರಾಕ್ಷಸರ ಸಂಹಾರವಾಗುತ್ತದೆ. ರಸಿಲೋಮ ಎಂದರೆ ಸ್ವಾರ್ಥಪರವಾದ ಬುದ್ಧಿ, ರುದಗ್ರ ಎಂದರೆ ಅತಿಯಾದ ಕೋಪ. ಇವೆರಡೂ ನಮಗೆ ಒಳ್ಳೆಯದು ಅಲ್ಲ.
ಇವೆರಡನ್ನು ಸಂಹಾರ ಮಾಡಿಕೊಳ್ಳುವುದು ಇವತ್ತಿನ ಪುರಾಣದ ತಾತ್ಪರ್ಯವಾಗುತ್ತದೆ. ನಿನ್ನೆ ಹೇಳಿದ್ದೆವು ನಾವು, ಚಿಕ್ಷುರಾಖ್ಯ ತನ್ನ ಸೈನ್ಯವನ್ನು ತೆಗೆದುಕೊಂಡು ಬಂದಿದ್ದ. ಚಿಕ್ಷುರಾಖ್ಯ ಮಹಿಷಾಸುರನ ಸೇನಾಧಿಪತಿ. ಆತನ ಹಿಂದೆ ಆ ಮಹಾಮಂತ್ರಿ ಆತ, ಆತನ ಹಿಂದೆ ಮೂರ್ನಾಲ್ಕು ಜನ ರಸಿಲೋಮ, ರುದಗ್ರ ಇವರೆಲ್ಲರೂ ತನ್ನ ಸೈನ್ಯಗಳನ್ನು ತೆಗೆದುಕೊಂಡು ಬಂದಿದ್ದರು. ಆಗ ನಿನ್ನೆಲ್ಲ ಸೈನ್ಯವನ್ನು ಸಂಹಾರ ಮಾಡಿದಾಗ ಎಷ್ಟೋ ಭಾಗದ ಸೈನ್ಯ ಸಂಹಾರವಾಗುತ್ತದೆ. ಆಗ ಕಂಡು ರಸಿಲೋಮ, ರಸಿಲೋಮ ಸಿಟ್ಟು ಬರುತ್ತವನಿಗೆ, ರಣವ ರಸಿಲೋಮ ರಣವ, ಕಂಡು ರಸಿಲೋಮ ರಣವ. ಆ ರಣರಂಗದಲ್ಲಿ ಎಲ್ಲ ಸತ್ತಿರ್ತಕ್ಕಂತಹ ಸೈನಿಕರನ್ನು ಕಂಡು ಪ್ರಚಂಡ ದೈತ್ಯ ಪರಾಕ್ರಮನ ಕಡು ಕೆಂಡವಾದನು. ತುಂಬಾ ಸಿಟ್ಟು ಬಂತು. ಕೆದರಿದವು ಕಣ್ಣುಗಳು ಕೆಂಗಿಡಿಯ, ಅವನ ಕಣ್ಣುಗಳಲ್ಲಿ ಕೆಂಪಾದ ಕಿಡಿ ಬಂತು, ಬೆಂಕಿಯಂತಹ ಕಿಡಿಗಳು ಬಂದವು. ಅವನು ಬಾಣವನ್ನು ಬಿಟ್ಟ, ಖಂಡಿಸಿದಳು ಮಹಾಬಲವ, ಅವನ ಎಲ್ಲಾ ಬಲವನ್ನು ಖಂಡಿಸಿ ಹಾಕಿದಳು. ಕೋದಂಡ ತೆಗೆದುಕೊಂಡ, ಅದರ ಮುಖಾಂತರ ಬಾಣವನ್ನು ಬಿಟ್ಟ. ಬಿಟ್ಟು ಇಲ್ಲಿ ಹೇಳ್ತಾರೆ ಚಿದಾನಂದವಧೂತರು ದೇವಿ ಮಹಾತ್ಮೆಯ ಪುರಾಣದಲ್ಲಿ, ಒತ್ತಿದನು ತನ್ನಯ ಬಲವು ಸಹ ಮೆತ್ತಿದನು ಶರಗಳಲ್ಲಿ ದೇವಿಯ. ತನ್ನ ಬಲವನ್ನ ಮುಂದಕ್ಕೆ ಕರ್ಕೊಂಬಂದ. ಎರಡು ಪಾಯಿಂಟ್ ಇಲ್ಲಿದ್ದಾವೆ. ಒತ್ತಿದನು ತನ್ನಯ ಬಲವ, ತನ್ನ ಬಲವನ್ನು ಮುಂದಕ್ಕೆ ಕರ್ಕೊಂಡ, ಸಹ ಮೆತ್ತಿದನು ಶರಗಳಲ್ಲಿ ದೇವಿಯ, ದೇವಿ ಮೇಲೆ ಬಾಣಗಳನ್ನು ಬಿಟ್ಟ. ಎಲ್ಲರೂ ಬರೀ ಅಂತ ಕರ್ಕೊಂಡು ಬರ್ತಾ ಇದ್ದಾನೆ ಯುದ್ಧ ಮಾಡಲಿಕ್ಕೆ. ತಾನು ಬಾಣವನ್ನು ಬಿಟ್ಟ ದೇವಿಯ ಮೇಲೆ. ತೆತ್ತಿಸಿದ ನಂಬಿನಲ್ಲಿ ಸಿಂಹದ ರೋಮ ರೋಮದಲ್ಲಿ, ದೇವಿಯ ಸಿಂಹದ ಒಂದೊಂದು ಕೂದಲುಗಳಿಗೆ ರೋಮಗಳಿಗೆ ಬಾಣವನ್ನು ಬಿಟ್ಟ. ಎತ್ತ ಕಾಣಲು ಬಾರದೈ ಜಗ, ಜಗತ್ತು ಕಾಣದಂತೆ ಬಾಣಗಳು ತುಂಬಿ ಹೋದವು. ಇಲ್ಲಿ ಆ ವ್ಯಾಮೋಹ ಅನ್ನುವಂಥದ್ದು, ಮೋಹ ಅನ್ನುವಂಥದ್ದು ಆಗಿರ್ತದೆ. ಕೇಳಿರೈ ಶೌನಕರೇ, ಒಡವನ ಮೇಲೆ ಬಹಳ ತುಷಾರ ಕವಿದಲು ಕಾಳಿತ ಛೇದಿಸಿದಳು. ಒಡವ ಅಥವಾ ಒಡವಾಗ್ನಿ ಅಂದರೆ ನೀರು ಹಾಕಿದ್ರು ಸಹಿತ ಉರಿಯುವಂತಹ ಬೆಂಕಿ, ನೀರು ಹಾಕಿದ್ರು ಸಹಿತ ಉರಿಯುವಂತಹ ಬೆಂಕಿ. ಬೆಂಕಿ ಸಹಜವಾಗಿ ನೀರು ಹಾಕಿದರೆ ಆರಿ ಹೋಗುತ್ತೆ. ಆದರೆ ಒಡವಾಗ್ನಿಯ ಅಗ್ನಿ ಅನ್ನುವಂಥದ್ದು ಏನಂದ್ರೆ ನೀರನ್ನು ಹಾಕಿದರೆ ನೀರನ್ನೇ ಇಂಧನವಾಗಿ ಮಾಡಿಕೊಂಡು ಅಂತ ಅರ್ಥಕ್ಕಾಗಿ ಇಲ್ಲಿ ಒಡವಾಗ್ನಿ ಅನ್ನುವಂಥ ಪದವನ್ನ ಚಿದಾನಂದವಧೂತರು ಬಳಸ್ತಾರೆ. ಆಗ ಆ ಎಲ್ಲಾ ಬಾಣಗಳನ್ನು ಬಿಟ್ಟು ಕೆದರಿದಳು ಬಲವ, ಕೆಲವ್ರನ್ನ ಕಡಿದು ಹಾಕಿದ್ಲು, ಕೆಲವ್ರನ್ನ ಕೆದರಿದಳು ಬಲವ ಅಂದ್ರೆ ಸೈನ್ಯವನ್ನ ದೂರ ದೂರ ತಳ್ಳಿದಳು ದೇವಿ ಅನ್ನುವಂಥದ್ದು. ಹಾಗೆ ಅವನ ರಥಿಕರನ್ನ, ಸಾರಥಿಯನ್ನ ಎಲ್ಲರನ್ನ ಕತ್ತರಿಸಿ ಹಾಕಿದ್ರೆ ಮತ್ತೆ ಧನುರಥ ಸಹಿತ ದೇವಿಯ ಮುತ್ತಿದನು ಸರಳಿನಲ್ಲಿ.
ಸರಳನ್ನು ತೆಗೆದುಕೊಂಡು ಬಾಣವನ್ನು ಅವನ ರಥವನ್ನು ಕತ್ತರಿಸಿ ಹಾಕಿದ್ಲು. ಮತ್ತಡರಿದನು ಹೊಸ ರಥ, ಪುನಃ ಇನ್ನೊಂದು ಹೊಸ ರಥವನ್ನು ಹತ್ತಿ ಹೋದ. ಇತ್ತ ಕೇಳಿ ಪರಿಯಲಿಂತೈ ಐವತ್ತು ಐವತ್ತು ರಥಗಳನ್ನು ಬಂದು ಮಾಡಿದ. ರಥ ಕಡಿಯ ಸೈ ಮೆತ್ತ ಮೆಚ್ಚಿದನೆಂದನ ರಸಿಲೋಮ ದೇವಿಗೆ. ಇಷ್ಟು ಐವತ್ತು ರಥಗಳನ್ನು ಕಡದಾಕಿದ್ದು, ಸಾರಥಿಯನ್ನು ಕಡದಾಕಿದ್ದು, ಸೈನ್ಯವನ್ನು ಕಡದಾಕಿದ್ದು, ಇದನ್ನು ನೋಡಿ ಮೆಚ್ಚಿದೆನು ಅಂದ ದೇವಿ. ಅಬ್ಬಾ, ಏನು ಸಾಮರ್ಥ್ಯ ಇದೆ ನಿನಗೆ ಅಂತ ಮೆಚ್ಚಿ ಏನ್ ಹೇಳ್ತಾನೆ ಅಂದ್ರೆ, ಸ್ತ್ರೀಯರಳು ಸ್ತ್ರೀಯಲ್ಲ ನೀ ಬಲು ಗೈಯಾಳಿ. ಹೆಣ್ಮಗಳಲ್ಲ ನೀನು, ಹೆಣ್ಮಗಳಂತೆ ಕಾಣ್ತಾ ಇದೀಯ, ಹೆಣ್ಮಗಳಲ್ಲ, ಸ್ತ್ರೀಯರು ಸ್ತ್ರೀಯಲ್ಲ, ಸ್ತ್ರೀಯರಲ್ಲಿ ಸ್ತ್ರೀಯಲ್ಲ ನೀನು, ಬಹು ಸೂರಳೇ ಆಗಿದ್ದೀಯಾ. ಜಗತ್ತಿನ ಸ್ತ್ರೀಯರಿಗೆ ನಿನ್ನಂತೆ ಸಾಮರ್ಥ್ಯವಿಲ್ಲ, ಜಗದಲ್ಲಿ ಸ್ತ್ರೀಯರಿಗೆ ನಿನ್ನಂತೆ ಸಾಮರ್ಥ್ಯವಿಲ್ಲ, ಹುಸಿಯಲ್ಲ, ನಾನು ಇದನ್ನು ಸುಳ್ಳು ಹೇಳ್ತಾ ಇಲ್ಲ, ಸತ್ಯವನ್ನೇ ನುಡಿಯುತ್ತಿದ್ದೇನೆ. ಮೈಗಳ್ಳರು ನಿರ್ಜರರು, ಆ ದೇವತೆಗಳು ಮೈಗಳ್ಳರು, ಸೋಮಾರಿಗಳು, ನಿನ್ನ ನೊಯ್ಯನೆ ಕೊಲಿಸಲ್ಕೆ ತಂದರು. ನಿನ್ನನ್ನ ಇಲ್ಲಿ ನೀನು ಸಾಯಿ ಅಂತ ಕರ್ಕೊಂಡ್ಬಂದಿದ್ದಾರೆ ದೇವತೆಗಳು, ಅವರು ಮೈಗಳ್ಳರು ಸೋಮಾರಿಗಳು. ನನ್ನ ನಾನು ನಿನ್ನ ನನ್ನ ಕೈಯಿಂದ ನಿನ್ನನ್ನು ಸಂಹಾರ ಮಾಡುವುದಿಲ್ಲ, ಹೋಗಿ ಅಂತಾನೆ ರಸಿಲೋಮ. ನಾನು ಸಂಹಾರ ಮಾಡಲ್ಲ ನಿನ್ನ, ಹೋಗು. ಹೆಂಗೆ ಹೇಳ್ತಾನೆ, ಮೈಗಳ್ಳರು ನಿರ್ಜರರು ನಿನ್ನೊಯ್ಯನೆ ಕೊಲಿಸಲ್ಕೆ ತಂದರು, ಕೈಯ ಗಾದೆನು ಕೊಲ್ಲೆ ಹೋಗಿ ಅಂತಂದ ರಸಿಲೋಮ. ನಾನು ನಿನ್ನನ್ನು ಸಂಹಾರ ಮಾಡುವುದಿಲ್ಲ, ಹೋಗು ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಯೋಗ ಸಾಧಕರಲ್ಲಿ ಕುಂಡಲಿನಿ ಶಕ್ತಿಯು ದೇವಿಗೆ ಹೋಲಿಸಿಯೇ ಇಲ್ಲಿ ವಿವರಿಸಲಾಗಿದೆ. ಅಂತರಂಗದಲ್ಲಿ ಸುಪ್ತವಾಗಿರ್ತಕ್ಕಂಥ ಶಕ್ತಿಯೇ ಪ್ರಕೃತಿ ರೂಪವಾಗಿ ಪುರುಷ ಶಬ್ದಕ್ಕೆ ಅಥವಾ ಆತ್ಮನಿಗೆ ಆಶ್ರಯವಾಗಿರುವ ಸ್ತ್ರೀಯನ್ನು ಅವಲೇ ಎನ್ನುವುದು ಒಂದು ರೀತಿಯ ಮೌಢ್ಯವೇ ಸರಿ. ಮೊದಲ ಕಾಲದಿಂದ ಅನ್ಕೊಂಡ್ ಬಂದಿದ್ದಾರೆ. ಯಾವ ಪುರುಷನೇ ಆದರೂ ಪ್ರಕೃತಿಯ ಅಧೀನ, ಪ್ರಾಕೃತ ಶಕ್ತಿ ಕಳೆದುಕೊಂಡ ಸಾಧಕನು ಏನನ್ನೂ ಸಾಧಿಸಲಾರ. ಹಾಗಾಗಿ ದೇವಿ ಇಲ್ಲಿ ಮುಖ್ಯ. ಆದರೆ ಮಹಿಳೆಯನ್ನು ಆ ಪ್ರಕಾರ ಅವನು ಹೀಯಾಳಿಸುತ್ತಾನೆ. ಆದರೆ ದೇವಿ ಅಥವಾ ಮಹಿಳೆ ನೋಡಲಿಕ್ಕೆ ಅಬಲೆ, ಆದರೆ ಛಲ ಅಥವಾ ತಾನು ಸಾಧಿಸಲೇಬೇಕೆಂದು ಅಂದುಕೊಂಡಾಗ ಆಕೆ ಅಬಲೆ ಅಲ್ಲ ಅನ್ನುವಂಥದ್ದನ್ನ ಮುಂದಿನ ಭಾಗದಲ್ಲಿ ಕೇಳುತ್ತೇವೆ. ಗವಾಯಿಗಳು ಪಠನ ಮಾಡುತ್ತಾರೆ.